ಹಾಯ್ ಗಾಯ್ಸ್, ಇವತ್ತು ನಾನು ಟಿ ಎಸ್ ಎಸ್ ಅಲ್ಲಿದ್ದೀನಿ, ಶಿರ್ಸಿ ತೋಟಗಾರರ ಸೇಲ್ ಸೊಸೈಟಿ. ನೋಡೋಣ ಇದ್ರೊಳಗಡೆ ಏನೇನಿದೆ ಅಂತ ಅಂದ್ಬಿಟ್ಟು. ಇದು ಕೃಷಿ ಸೂಪರ್ ಮಾರ್ಕೆಟ್ ರಿಲೇಟೆಡ್ ತುಂಬಾ ಪ್ರಾಡಕ್ಟ್ಸ್ ಸಿಗುತ್ತೆ ಇಲ್ಲಿ. ನಾನು ಸ್ವಲ್ಪ ವೀಡ್ಸ್ ಮಷಿನ್ ಸರ್ವೀಸಿಗಿತ್ತು, ಲೈಕ್ ಕಳೆಯ ಮಷಿನ್ ಸರ್ವಿಸ್ ಕೊಡಲಿಕ್ಕೆ ಅಂತ ಬಂದಿದ್ವಿ. ಹಾಗೆ ಇಲ್ಲಿ ವಿಸಿಟ್ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಇಲ್ಲಿ ಏನೇನು ಸಿಗತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ತೋರಿಸ್ತೀನಿ ಏನೇನಿದೆ ಅಂತ ಹೇಳಿಬಿಟ್ಟು. Let's explore.
So ಇದು ಎಂಟ್ರೆನ್ಸು. ಶಿರ್ಸಿನಲ್ಲಿ ಮಳೆ ತುಂಬ ಕಮ್ಮಿ ಇತ್ತು, ಸ್ವಲ್ಪ ಖುಷಿ ಆಯಿತು ನನಗೆ ಕಮ್ಮಿ ಇರೋದು ನೋಡಿ. ಯಾಕಂದರೆ ನಾವು ಮನೆ ಬಿಟ್ಟಾಗ ಶಿವಮೊಗ್ಗದಿಂದ ಸಾಗರ ಈ ಕಡೆ ಎಲ್ಲ ತುಂಬಾ ಮಳೆ ಇದೆ. ರೋಡಲ್ಲಿ ಬರ್ತಾ ಹತ್ತಿರ ಉತ್ತರ ಕನ್ನಡ ಬರ್ತಾ ಬರ್ತಾ ಮಳೆ ತುಂಬಾ ಕಮ್ಮಿ ಇತ್ತು. ಸೊ ಒಳಗಡೆಗೆ ಬಂದೆ. ಫಸ್ಟ್ ಫ್ಲೋರಲ್ಲಿ ಗೃಹೋಪಕರಣಗಳು ಏನೇನಿದೆ ಎಲ್ಲ ಇಲ್ಲಿ ಫಸ್ಟ್ ಫ್ಲೋರಲ್ಲಿದೆ, ನೋಡ್ಬೋದು ನೀವಿಲ್ಲಿ. ಪಾತ್ರೆಯಿಂದ ಹಿಡಿದು ದೇವರ ಮನೆಯ ಸಾಮಗ್ರಿಗಳು ಮತ್ತು ದಿನಸಿ ಸಾಮಗ್ರಿಗಳು ಎಲ್ಲ ಈ ಈ ಫ್ಲೋರಲ್ಲೇ ಸಿಕ್ ಸಿಗತ್ತೆ. ಒಂದು ಕಡೆಯಿಂದ ನೋಡ್ಕೊಂಡು ಬಂದೆ. ಹಾಗೆ ಮಳೆಗಾಲಕ್ಕೆ ಬೇಕಾದ ಕೆಲವೊಂದು ಚಪ್ಪಲ್ಸ್ಗಳೆಲ್ಲ ಇಲ್ಲಿ ಮಾರಾಟಕ್ಕಿತ್ತು. ಆ್ಯಂಡ್ ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ ಸೀಸ್ನಲ್ ವೈಸು ಸಾಮಗ್ರಿಗಳು ಸಿಗ್ತವೆ ನಮಗೆ. ಇವಾಗ ಮಳೆಗಾಲಕ್ಕೆ, ಬೇಸಿಗೆಗೆ ಯಾವ್ಯಾವ ಥರ ಬೇಕು ಅದರ ಮೇಲೆ ನಮಗೆ ಇಲ್ಲಿ ಸಾಮಗ್ರಿಗಳು ಸಿಗ್ತವೆ. ಹಾಗಾಗಿ ನಾವು ಸೀಸ್ನಲ್ ವೈಸು ಯಾವ್ಯಾವ ಸೀಸನ್ಗೆ ಏನೇನು ಬೇಕು ಆವಾಗ ಇಲ್ಲಿ ಬಂದು ನೋಡಿದ್ರೆ ವಿಶೇಷತೆ ಅದೇನೇ ಇಲ್ಲಿ. ಮತ್ತು ಇದರ ಜೊತೆ ಏನು ರೈತರ ಮಾರುಕಟ್ಟೆ ಆಗಿರೋದ್ರಿಂದ ಕೃಷಿಗೆ ಬೇಕಾದ ಸಾಮಗ್ರಿಗಳು ಕೂಡ ಇಲ್ಲಿ ಸಿಕ್ಕುತ್ತೆ. ಸೊ ಇಲ್ಲಿ ಹಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ ಫಸ್ಟ್ ಫ್ಲೋರಲ್ಲಿ ಮತ್ತೆ ಏನೇನಿದೆ ಅಂತ. ಸ್ಥಳೀಯವಾಗಿ ಏನೆಲ್ಲ ಧಾನ್ಯಗಳು ಬೆಳೀತಾರೆ ಅದು, ಆಮೇಲೆ ಬೇರುಗಳು, ಒಣಗಿದ ಒಣಗಿಸಿದ ಬೇರುಗಳು ಅಂಥದ್ದೆಲ್ಲ ಮಾರ್ತಾಯಿದ್ರು. ನಾನು ಕೆಲವೊಂದು ಅದರಲ್ಲಿ ಕೊಂಡ್ಕೊಂಡೆ. ಬಾದಾಮಿಯ ಅಂಟು ಮತ್ತು ಶತಾವರಿ, ಹಾಗೆ ಬೇವಿನ ಎಣ್ಣೆ, ಹೀಗೆ ಸುಮಾರು ನಾನು ಕೊಂಡ್ಕೊಂಡೆ ಅಲ್ಲಿ. ಈಗ ಸಿಟೀಸಲ್ಲೆಲ್ಲ ಹೇಗೆ ಒಂದು ಸೂಪರ್ ಮಾಲ್ಸ್ ಇರುತ್ತಲ್ಲ, ಹಾಗೆ ಇದು ಒಂದು. ಅಲ್ಲೆಲ್ಲ ಏನು ಸಿಗತ್ತೆ ಹಾಗೆ ಇಲ್ಲೂ ಸಿಗತ್ತೆ ಅಷ್ಟೇನೆ. ನಾ ಬ್ರ್ಯಾಂಡ್ ವೈಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಆದರೆ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಶಿರ್ಸಿನಲ್ಲಿ ಇರೋರು ಮತ್ತು ಹೊರಗಡೆಯಿಂದ ಬರೋರು ಒಂದು ಸತಿ ನೀವು ಶಿರ್ಸಿಗೆ ಬಂದಾಗ ಇಲ್ಲಿ ಒಮ್ಮೆ ವಿಸಿಟ್ ಕೊಡಿ, ಚೆನ್ನಾಗಿರುತ್ತೆ ಫಾರ್ ಎ ಚೇಂಜ್. ಈ ಥರ ಎಲ್ಲ ಸುಮಾರು ಬೇರು ಕಡ್ಡಿಗಳು ಮತ್ತು ಒಣಗಿಸಿದ ಕಾಳುಗಳು ಹೀಗೆಲ್ಲ ಸುಮಾರು ಮಾರಾಟಕ್ಕಿತ್ತು. ಅದೆಲ್ಲ ನೋಡಿಕೊಂಡು ಸ್ವಲ್ಪ ಮುಂದೆ ಬಂದರೆ ಅದೇ ಫ್ಲೋರಲ್ಲೇ ರೈನ್ ಕೋಟ್ಸು, ಮಳೆಗಾಲ ಅಲ್ವಾ, ಸೊ ರೈನ್ ಕೋಟ್ಸು ಇಂಥದ್ದೆಲ್ಲ ಇತ್ತು. ಹಾಗೆ ಫಸ್ಟ್ ಫ್ಲೋರಿಗೆ ಹೋದರೆ ಹೆಣ್ಣು ಮಕ್ಕಳ ಸಾಮಗ್ರಿಗಳು ಕೂಡ ಇಲ್ಲಿ ಇಲ್ಲಿ ಇತ್ತು. ಬಟ್ಟೆಗಳು ಮತ್ತು ಮೇಕಪ್ ಪ್ರಾಡಕ್ಟ್ಸು ಇಂಥದ್ದೆಲ್ಲ ಇಲ್ಲಿ ಸೇಲಿಗಿತ್ತು. ಮತ್ತು ಮಕ್ಕಳ ಆಟಿಕೆಗಳು ಇವೆಲ್ಲ ಇದ್ವು. ಹಾಗೆ ನಾನೇನು ಚಪ್ಪಲ್ಸ್ ಎಲ್ಲ ತೊಗೊಂಡ್ವಿ, ಅದರದ್ದೆಲ್ಲ ಅಲ್ಲೇ ಅನ್ಬಾಕ್ಸ್ ಮಾಡಿದ್ವಿ. Because box ಎಲ್ಲ ರೀಸೈಕಲ್ಗೆ ಹೋಗುತ್ತೆ ಅಂತ ಇಂಟೆನ್ಷನ್ಗೆ ಎಲ್ಲ ಚಪ್ಪಲ್ಸ್ ಎಲ್ಲ ಒಂದು ಬ್ಯಾಗಿಗೆ ಹಾಕ್ಕೊಂಡು ಬಂದೆ ಅಲ್ಲಿಂದ ನಾನು.
ಸೊ ಈ ಥರ ನೀವು ಮಾಡೋದ್ರಿಂದ ಆ ಬಾಕ್ಸ್ಗಳು ಅಲ್ಲೇ ರೀಸೈಕಲ್ಗೆ ಹೋಗ್ತವೆ, ಮನೆಗೆ ಬಂದುಬಿಟ್ಟು ಅದನ್ನು ಬಿಸಾಡೋದಕ್ಕಿಂತ. ಮತ್ತು ನಾವು ಅದೆಲ್ಲ ತೊಗೊಂಡು ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ಇಲ್ಲೆಲ್ಲ ಕೃಷಿಯ ಸಾಮಗ್ರಿಗಳಿತ್ತು. ಕಳೆ ಹೊಡೆಯೋ ಮೆಷಿನ್ ಇತ್ತು, ಔಷಧಿ ಸಿಮ್ ಹೊಡೆಯುವಂಥ ಮೆಷಿನ್ಗಳಿದ್ವು, ಮತ್ತು ಆಯಿಲ್ಸ್ಗಳಿದ್ವು, ಡಿಸ್ಟಿಲರ್ ವಾಟರ್ಸ್ ಇತ್ತು, ಬ್ಯಾಟ್ರೀಸ್ಗಳಿತ್ತು, ಹಾಗೆ ಟೆಸ್ಟರ್ಸ್ ಇತ್ತು, ಮತ್ತು ಕೆಲವೊಂದು ಲೈಕ್ ಬೋಲ್ಟ್ಸ್ ಆ್ಯಂಡ್ ನಟ್ಸು ಇಂಥದ್ದೆಲ್ಲ ಮಾರಾಟಕ್ಕಿತ್ತು. ಏನೆಲ್ಲ ಕೃಷಿಗೆ ಬೇಕಾಗಿರುವಂಥ ಸಾಮಗ್ರಿಗಳು ಮತ್ತು ಅದರ ಆಕ್ಸೆಸರೀಸ್ ಏನೇನಿದೆ ಅದೆಲ್ಲ ಇಲ್ಲಿ ಮಾರಾಟಕ್ಕಿತ್ತು. ನೋಡಿ, ಇದು ದೋಟಿ, ಅಡಿಕೆ ಬೀಳಿಸುವಂಥ ದೋಟಿ ಕೂಡ ಇದೆ. ಇವಾಗೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿದೆ ಟೂಲ್ಸ್ಗಳು, ನೋಡೋಕ್ಕೊಂಥರ ಚೆನ್ನಾಗಿ ಅನಿಸುತ್ತೆ. ನಾನು ಅಲ್ಲಿ ಕೆಳಗಡೆ ಇದ್ದಾಗ ತುಂಬ ಜನ ಗಂಡ್ಮಕ್ಳು ಇರೋದ್ರಿಂದ ನಂಗೆ ಸ್ವಲ್ಪ ಹೆಸಿಟೇಷನ್ ಆಗ್ತಾಯಿತ್ತು ಆ ಆ ಕಂಪಾರ್ಟ್ಮೆಂಟಲ್ಲಿ. ಬೀಜಗಳು ಸಹ ಏನು ದ ಕೃಷಿಗೆ ಬೇಕಾಗಿರುವಂತಹ ಧಾನ್ಯಗಳ ಬೀಜಗಳು ಕೂಡ ಅಲ್ಲಿ ಮಾರಾಟಕ್ಕಿತ್ತು. ಇದೆಲ್ಲ ಹ್ಯಾಂಡ್ ಟೂಲ್ಸು, ಕಳೆ ತೆಗೆಯುವಂಥ, ಕೈಯಲ್ಲಿ ತೆಗೆಯುವಂತಹ ಟೂಲ್ಸ್ಗಳಿದ್ವು. ಮತ್ತು ಇವಾಗ ಮಳೆಗಾಲ ಆಗಿರೋದ್ರಿಂದ ಕೆಲವೊಂದು ನೆಟ್ಸ್ ಕೂಡ ಮಾರಾಟ ಮಾಡ್ತಾಯಿದ್ರು ಅಲ್ಲಿ. ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. ಕೆಲವೊಂದು ಕತ್ತಿಗಳು ಇವೆಲ್ಲ ನೋಡಿಕೊಂಡು ಮತ್ತು ಸ್ವಲ್ಪ ಟಯರ್ಡ್ ಆಯಿತು, ನೋಡುವ ಅಂತ ಅಲ್ಲಿಂದ ಹೊರಟಿದ್ದಾಯಿತು. ಊಟ ಮಾಡಿಕೊಂಡು ಮನೆಗೆ ಬಂದು ಎಲ್ಲ ಅನ್ಬಾಕ್ಸ್ ಮಾಡಿದ್ದು, ಅದರದರ ಜಾಗಕ್ಕೆ ಸೇರಿಸ್ತಾ ಇದ್ದೆ ನಾನು. ಏನೆಲ್ಲ ತಂದಿದ್ದೆ ಅದನ್ನೆಲ್ಲ ಮತ್ತೆ ರೀಚೆಕ್ ಮಾಡಿಕೊಂಡೆ. ಒಳ್ಳೆ ಒಂಥರ satisfied shopping today and day was very good, productive. ಒಂಥರ ಚಪ್ಪಲ್ ಕೂಡ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸಾಫ್ಟಾಗಿ. ಮತ್ತು ರೈನ್ ಕೋಟ್, ಅಪ್ಪನಿಗೆ ರೈನ್ ಕೋಟ್ ಕೂಡ ತೊಗೊಂಡ್ವಿ ಅಲ್ಲಿ. ಗಮ್ ಬೂಟ್ಸ್ ಕೂಡ ಅವರು ಕೊಂಡ್ಕೊಂಡ್ರು. ಅಲ್ಲಿ ಕಂಬಳಿ ಕೂಡ ಮಾರಾಟ ಮಾಡ್ತಾರೆ. ಅಂದರೆ ಇವಾಗ ಮಲೆ ಮಲೆನಾಡಲ್ಲಿ ಹಿಂದೆ ಎಲ್ಲ ಕಂಬಳಿ ಕೊಪ್ಪೆ ಅಂತ ಯೂಸ್ ಮಾಡ್ತಾಯಿದ್ರು ಹಾಕೊಳ್ಳಿಕ್ಕೆ, ಅದು ಕೂಡ ಮಾರಾಟಕ್ಕಿದೆ. ಹೋದ ವರ್ಷ ನಾವು ಹೋದಾಗ ಅದನ್ನು ಕೊಂಡ್ಕೊಂಡು ಬಂದಿದ್ವಿ. ಬಟ್ ಈ ವರ್ಷ ಅದನ್ನು ಕೊಂಡ್ಕೊಳ್ಳಿಲ್ಲ ನಾನು, ಆ ಕಡೆ ಹೋಗಲಿಲ್ಲ, ಸ್ವಲ್ಪ ನೋಡಲಿಲ್ಲ, ನೆನಪಾಗಲಿಲ್ಲ ಕಾಣುತ್ತೆ. ನೋಡಿ, ಇದು ಹ್ಯಾಂಡ್ ಟೂಲ್ ಕೂಡ ತೊಗೊಂಡು ಬಂದೆ, ಕಳೆ ತೆಗೆದಿರುವಂಥ ಹ್ಯಾಂಡ್ ಟೂಲ್. ಈ ಚಿಕ್ಕ ಕತ್ತಿ ಕೂಡ ಒಂಥರ ಇಷ್ಟ ಆಯಿತು ಅಂತ ಕೊಂಡ್ಕೊಂಡ್ವಿ. ಅದು ಏನಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಶಿರ್ಸಿನಲ್ಲಿ ನನಗನ್ಸಿದ್ದೇನೆಂದರೆ, ಊಟಕ್ಕೆ ಅಂತ ಸುಮಾರು ಸತಿ ನಾವು ಅಲ್ಲಿ ಹೋದಾಗೆಲ್ಲ ಕೆಲವೊಂದು ಸತಿ ಬ್ರೌಸ್ ಮಾಡಿ ನೋಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಹೋಟೆಲ್ಸು ಎಕ್ಸ್ಪ್ಲೋರ್ ಮಾಡಿದ್ದೀವಿ ಅಲ್ಲಿ. ನನ್ನ ನಮಗೆ ನಮ್ಮ ಅಭಿಪ್ರಾಯ ಏನಂತಂದರೆ, ಕೆಲವೊಂದು ಸ್ಥಳಗಳಲ್ಲಿ ಯಾವ ಆಹಾರದ ವಿಶೇಷತೆ ಇರುತ್ತಲ್ಲ ಅಂತಹ ಆಹಾರಗಳ ಹೋಟೆಲ್ಸ್ ಇದ್ದರೆ ಟೂರಿಸ್ಟ್ಗಳಿಗೂ ಒಂಥರ ಚೇಂಜ್ ಸಿಗತ್ತೆ ಅಂತ ನಮ್ಮ ಅಭಿಪ್ರಾಯ. ಯಾವಾಗ ಹೋದಾಗ್ಲೂ ಎಲ್ಲ ಕಡೆ ಹೆಂಗಿರತ್ತೋ ಹೋಟೆಲ್ಸು, ಯಾ ಎಲ್ಲ ಕಡೆ ಯಾವ ಥರ ಫುಡ್ ಇರತ್ತೋ ಅದೇ ಫುಡ್ಡೇ ಅಲ್ಲೂ ಸಿಕ್ಕತ್ತೆ, ಬೇರೆ ವಿಶೇಷತೆ ಏನೂ ಇರೋದಿಲ್ಲ. ಯಾವುದಾದ್ರೂ ಒಂದು ಸ್ಥಳಕ್ಕೆ ಹೋದಾಗ ಆ ಸ್ಥಳದಲ್ಲಿ ಏನು ತಿಂದ್ರಿ ಅಂತ ಕೇಳೋದು ಸ್ವಾಭಾವಿಕ. ಸೊ ಹೇಳಬೇಕು ಅಂದಾಗಲೂ ಅದರ ವಿಶೇಷತೆ ಇರಬೇಕು. ಹಾಗಾಗಿ ಯಾರಿಗಾದರೂ ಆ ಥರ ವಿಶೇಷವಾದ ಹೋಟೆಲ್ಸು ಶಿರ್ಸಿನಲ್ಲಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. Thanks for watching. Subscribes for more.